ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ನಗರದಲ್ಲಿ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ಭಾರತದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿರವರ ನೂರ ಒಂದನೇ ಜನ್ಮದಿನಾಚರಣೆ ಅಂಗವಾಗಿ ಶಿಡ್ಲಘಟ್ಟ ನಗರದಲ್ಲಿರುವ ಖಾಸಗಿ ಶಾಲೆಯಲ್ಲಿ ಒಂದಾದ ಶ್ರೀ ವಾಸವಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಸಮಾಜ ಸೇವಕರು, ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರು ಸಸಿಯನ್ನು ನೆಟ್ಟು ನೀರುಣಿಸುತ್ತಿರುವ ದೃಶ್ಯ ಗಮನಿಸಬಹುದು. ಈಗಾಗಲೇ ಈ ಶಾಲೆಯಲ್ಲಿ ವಿವಿಧ ಫಸಲು ನೀಡುವ ಗಿಡಗಳನ್ನು ನೆಟ್ಟಿದ್ದು, ಅವುಗಳನ್ನು ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಅವುಗಳಿಗೆ ನೀರುಣಿಸಿ ಗಿಡಗಳು ಉತ್ತಮವಾಗಿ ಬೆಳೆಯಲು ಸಹಕರಿಸುತ್ತಿದ್ದಾರೆ. ಸೀಕಲ್ ರಾಮಚಂದ್ರ ಗೌಡರವರು ಗಿಡಗಳನ್ನು ನೆಟ್ಟು ನೀರುಣಿಸಿ ಮಾತನಾಡಿದ ಅವರು, ಶ್ರೀ ವಾಸವಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಶಾಲಾ ಸಂಸ್ಥಾಪಕರು ಹಾಗೂ ಶಿಕ್ಷಕರ ಜೊತೆ ಗಿಡಗಳನ್ನು ನೆಟ್ಟಿದ್ದೇವೆ ಎಂದು ತಿಳಿಸಿದರು. ಶಾಲೆಯ ಸಂಸ್ಥಾಪಕರು, ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡರವರು ಈ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಸಂಸ್ಥಾಪಕರು, ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಚೆನ್ನಾಗಿ ಹಾಕ್ಬೇಕು.
ಮಣ್ಣು
ಇಲ್ಲ ಇಲ್ಲ ಇಲ್ಲ, ಫೋಟೋ ಇಲ್ಲ ಇಲ್ಲ. ರಮೇಶ್ ಬನ್ನಿ, ಮೇಡಮ್ ಅವ್ರು ಬರ್ತಾರೆ. ಮೇಡಮ್ ಅವರೇ ಮುಂದೆ ಈ ಕಡೆ ವಿ ಶೇಪಲ್ಲಿ ಆಯ್ತಾ?
ಆನಂದಣ್ಣ ಸರ್ ಒಂದು.
ಈ ಕಡೆ ಬನ್ನಿ ಸರ್ ನೀವು.
ನಿಮ್ಮ ತೋಟದಲ್ಲಿ ಸೇಬೆ ಹಣ್ಣು ತಿಂದಿದ್ದೀವಿ, ಮಾವಿನ ಹಣ್ಣು ತಿಂದಿದ್ದೀವಿ.
ಸ್ವಲ್ಪ ನೀರು ಹಾಕಿ ಸರ್ ಆಮೇಲೆ. ಹಾ.
ಸ್ವಲ್ಪ ಚೆನ್ನಾಗಿ
ಕೈ ಇಟ್ಕೊಳ್ಳಿ ಸರ್, ಆನಂದ್ ಸರ್. ನೀವು ಮುಂದೆ ಬನ್ನಿ, ಮುಂದಕ್ಕೆ ಬನ್ನಿ ನೀವು. ಆಯ್ತಾ? ಆಯ್ತಾ?
Okay sir.
ಮಣ್ಣಾಕಿ ಬಿಡಿ, ಅಷ್ಟೇ ಬಿಡಿ. ಮಣ್ಣಾಕಿ ಸ್ಟ್ರೈಟ್ ಮಾಡು.
ಅದು
ತಳ್ಳಿ ಸರ್, ಹಂಗ್ ತಳ್ಳಿ. ಸಾಕ್ ಬಿಡಿ, ಹಾಕ್ತಾರೆ ಬಿಡಿ. ಬಿಡಿ ಸರ್, ತಗೊಳ್ಳಿ, ಹಾಕಿ ಇದನ್ನ. ತಗೊಳ್ಳಿ, ಹಾಕಿ ಇದನ್ನ.
ರೆಡಿ ಮಾಡ್ತೀನಿ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ನೀರು ಇಟ್ಕೊಳ್ಳಿ. ಎಲ್ಲರೂ ಬರ್ತಾರೆ, ಬನ್ನಿ ಹೆಣ್ಮಕ್ಳು.
ಸರ್ ಇಲ್ಲ ಆನಂದ.
ಅಣ್ಣ, ಇಲ್ಲಿ ಮುಂದಕ್ಕೆ ಬಂದ್ಬಿಡ್ರಿ, ಇಲ್ಲಿ ಇಲ್ಲಿ ಬರ್ರಿ.
ಅಣ್ಣ, ಇಲ್ಲಿ ಬನ್ನಿ ಅಣ್ಣ.
ಮೇಡಮ್, ಸೆಂಟ್ರಿಗೆ ಬಂದ್ಬಿಡಿ ಮೇಡಮ್.
ಸರ್, ಇಲ್ಲಿ ನೋಡಿ.
ಆಯ್ತಾ?
ಸರ್, ಹಂಗೆ ರೀ, ಹಂಗೆ ರೀ, ಹಂಗೆ ರೀ. ಹಾಂ, thank you.
ಅದಕ್ಕೆ ಸಂಸ್ಥೆ ವತಿಯಿಂದ ಇವತ್ತು ಸಂಕ್ರಾಂತಿಯನ್ನು ಮಕ್ಕಳ ಜೊತೆ ಅದ್ಧೂರಿಯಾಗಿ ಎಲ್ಲ ಟೀಚರ್ಸು ಸೇರಿ ಈ ವ್ಯವಸ್ಥಾಪಕರು ಸೇರಿ ಹಮ್ಮಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ನಮ್ಮ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳಾದ ವಾಜಪೇಯಿಯವರ ಹುಟ್ಟುಹಬ್ಬ ಪ್ರಯುಕ್ತ ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಹತ್ತು ಅದ್ಧೂರಿ ಕಾರ್ಯಕ್ರಮ ಕೂಡ ಮಾಡಿ ಇವತ್ತು ಕ್ಯಾಲೆಂಡರ್ ವಿತರಣೆ ಮಾಡಿದ್ವಿ. ಸುರಕ್ಷತೆಗಾಗಿ ಹೆಲ್ಮೆಟ್ಗಳನ್ನು ಕೊಟ್ಟಿದ್ವಿ. ಅದ್ರ ಜೊತೆಗೆ ಅವ್ರ ಹೆಸರಲ್ಲಿ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಕೂಡ ಇವತ್ತು ನಮ್ಮ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ಅಧ್ಯಾಪಕರ ಜೊತೆ ನಮ್ಮ ರೂಪತಿ ರಮೇಶ್ರು ಮತ್ತು ಎಲ್ಲ ನಮ್ಮ ಮುಖಂಡರ ಜೊತೆ ಇವತ್ತು ಗಿಡ ನೆಟ್ಟಿದ್ದೀವಿ. ಈ ಗಿಡ ಒಂದು ನಮ್ಮ ಮಾಜಿ ಪ್ರಧಾನಿ ಒಂದು ವಾ ನಮ್ಮ ಪ್ರಧಾನಮಂತ್ರಿಗಳು ನೂರ ಒಂದನೇ ಹುಟ್ಟುಹಬ್ಬ ಸಲುವಾಗಿ ಇವತ್ತು ಗಿಡ ಉಳಿದೀವಿ. ಈ ಈ ಸ್ಕೂಲ್ ಇದು ಇಷ್ಟಕ್ಕೆ ಮುಂಚೆನೂ ಸಾಕಷ್ಟು ಗಿಡ ಉಳಿದೀವಿ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ವಾಸವಿ ವಿದ್ಯಾಸಂಸ್ಥೆ ಎಲ್ಲ ಕಾರ್ಯಕ್ರಮಗಳಿಗೆ ಕೂಡ, ಹಬ್ಬ ಹರಿದಿನಗಳಿಗೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಇವತ್ತು ಇವತ್ತು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಸ್ಕೂಲಲ್ಲಿ ಇರ್ತಕ್ಕಂಥ ಎಲ್ಲ ಟೀಚರ್ಗೆ ಮತ್ತು ಮುಖಂಡರಿಗೆ ಎಲ್ಲ ಧನ್ಯವಾದಗಳನ್ನು ಹೇಳ್ತೀನಿ.
ಸ್ಪೀಕರ್ ರಾಮಚಂದ್ರೇಗೌಡರು ನಮ್ಮ ಶಾಲೆ ಆವರಣಕ್ಕೆ ಬಂದು ಇಲ್ಲಿ ವಾತಾವರಣ ಚೆನ್ನಾಗಿದೆ, ಬಯಲಿದೆ ಅಂತ ಹೇಳ್ಬಿಟ್ಟು ಹೇಳಿ ಅವರು ಸುಮಾರು ಹದಿನೈದು ಸಸಿಗಳನ್ನ ನಮಗೆ ಕೊಟ್ಟಿದ್ದರು. ಅದನ್ನು ಒಂದೂವರೆ ವರ್ಷ ಆಗಿದೆ, ಇವತ್ತವರೆಗೂ ಕಾಪಾಡ್ಕೊಂಡು ಬಂದಿದ್ದೀವಿ. ಸುಮಾರು ಎಂಟರಿಂದ ಹತ್ತಡಿ ಬೆಳೆದಿದೆ. ಅದೇ ರೀತಿ ಈ ಸಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಎರಡನೇ ಜನ್ಮದಿನಾಂಕದ ಸವಿನೆನಪಿಗಾಗಿ ಈ ವರ್ಷ ಮತ್ತೆ ಅತ್ಯಂತ ಉತ್ತಮವಾದ ಒಂದು ಮಾವಿನ ಸಸಿಗಳು ಹಾಗೂ ಕಲ್ಪವೃಕ್ಷ ತೆಂಗಿನ ಸಸಿಗಳು ಕೊಟ್ಟಿದ್ದಾರೆ. ವಿಶೇಷ ಏನಪ್ಪ ಅಂತಂದರೆ ಅದು ಮಾಮೂಲಿ ತೆಂಗಿನ ಮರಗಳಲ್ಲ, ನಾಲ್ಕು ವರ್ಷಕ್ಕೆ ಫಸಲು ಬರ್ತದೆ. ಬೊಂಡ ಎಳ್ನೀರು ಅಂತಾರೆ, ಅಂದರೆ ಅದರಲ್ಲಿ ಕೊಬ್ಬರಿ ಇರೋದಿಲ್ಲ, ಬರೀ ಎಳ್ನೀರು ಬರ್ತದೆ. ನಾಲ್ಕು ವರ್ಷಕ್ಕೆಲ್ಲ ಫಸಲು ಬರ್ತದೆ. ಆ ಫಸಲನ್ನ, ಮೊದಲನೇ ಫಸಲನ್ನ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಏರ್ಪಾಟು ಮಾಡಿ ಅದುವರೆಗೂ ಅದನ್ನು ಕೊಯ್ಯೋದಿಲ್ಲ. ಆ ಕೊಯ್ಲು ರಾಮಚಂದ್ರ ಗೌಡರನ್ನೇ ಕರೆಸಿ ಅವ್ರು ಇದು ಮಾಡ್ತೀವಿ. ನಮ್ಮ ಶಾಲೆಯ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿ ಅವರು ವಹಿಸಿದ್ದಾರೆ. ಯಾವುದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ, ರಾಷ್ಟ್ರದ ಮುಖಂಡರ ಕಾರ್ಯಕ್ರಮಗಳಾಗಲಿ, ನಮ್ಮ ರಾಮಚಂದ್ರ ಗೌಡರು ನಮ್ಮ ಸ್ಕೂಲಿಗೆ ಮೊದಲು ಆದ್ಯತೆ ಕೊಟ್ಟು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಈ ತಾಲೂಕಿನ ಜನತೆ ಅವರಿಗೆ ಇನ್ನೂ ಹೆಚ್ಚಿನ ಬೆಂಬಲ ಕೊಟ್ಟು ಆದಷ್ಟು ಬೇಗ ಶಾಸಕರಾಗಿ ಈ ತಾಲೂಕಿಗೆ ಬರಲಿ, ಶಾಸಕರಾಗಿ ಸಚಿವರಾಗಿ ಬಂದು ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳಿ ಮಾತೆ ವಾಸವಿ ಕನ್ಯಕಾ ಪರಮೇಶ್ವರಿ ಮತ್ತು ವೆಂಕಟರಮಣ ಸ್ವಾಮಿಯಲ್ಲಿ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ಪ್ರಾರ್ಥನೆ.
ಅಜಾತ ಶತ್ರು, ಅಭಿವೃದ್ಧಿ ಅಧಿಕಾರರು ಆಗಿದ್ದಂತಹ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಬುನಾದಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮದಿನದ ಅಂಗವಾಗಿ ಇವತ್ತಿನ ದಿವಸ ನಾವು ಸೇವಾ ಸೌಧದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸೀಕಲ್ ರಾಮಚಂದ್ರೇಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಬೂತ್ ಮಟ್ಟದ ಅಧ್ಯಕ್ಷರು, ಬಿ ಎಲ್ ಎ ಟೂಗಳು, ಎಲ್ಲ ಪದಾಧಿಕಾರಿಗಳನ್ನು ಸಹ ಕರೆದು ಇವತ್ತಿನ ದಿವಸ ಜೊತೆ ಜೊತೆಯಾಗಿ ಅವರ ಜ್ಞಾಪಕಾರ್ಥ ನೂರ ಒಂದನೇ ವರ್ಷದ ಜ್ಞಾಪಕಾರ್ಥ ಸುರಕ್ಷತಾ ಅಭಿಯಾನ ಅಂತ ಹೇಳಿ ಒಂದು ಅಭಿಯಾನವನ್ನು ಸಹ ಸೀಕಲ್ ರಾಮಚಂದ್ರೇಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ವಿ. ನಮ್ಮ ಪ್ರಾಣವನ್ನ ಉಳಿಸ್ಕೊಂಡಾಗ ನಮ್ಮನ್ನ ನಂಬಿ ನಮ್ಮ ಮನೆಯಲ್ಲಿ ಮಕ್ಕಳು, ನಮ್ಮನ್ನ ನಂಬಿ ಪತ್ನಿ ಇವರೆಲ್ಲ ಕಾಯ್ತಾ ಇರ್ತಾರೆ. ಹಾಗಾಗಿ ಸುರಕ್ಷತೆ ತುಂಬಾ ಒಳ್ಳೆ ತುಂಬಾ ಮುಖ್ಯ. ಹಾಗಾಗಿ ಅದನ್ನ ಮನಸ್ಸಿನಲ್ಲಿಟ್ಕೊಂಡು ಇವತ್ತು ತಾಲೂಕಿನಾದ್ಯಂತ ಎಲ್ಲ ಗ್ರಾಮಾಂತರ ಭಾಗದಿಂದಲೂ ಸಹ ಮೂಲೆ ಮೂಲೆಯಿಂದನೂ ಕರೆದು ಇವತ್ತಿನ ದಿವಸ ಹೆಲ್ಮೆಟ್ ವಿತರಣೆಯನ್ನು ಸಹ ಇವತ್ತು ಮಾಡಿದ್ವಿ. ಜೊತೆಯಲ್ಲಿ ಪರಿಸರವನ್ನ ತುಂಬಾ ಪ್ರೀತಿಸುವಂತ ರಾಮಚಂದ್ರೇಗೌಡರು ಅವರ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜ್ಞಾಪಕಾರ್ಥ ಇವತ್ತು ಸಸಿ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹ ಇವತ್ತು ಇಲ್ಲಿ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಾಯ್ತು. ಎಲ್ಲ ಶಿಕ್ಷಕರೊಂದಿಗೆ ಹಾಗೂ ಸಂಸ್ಥೆಯ ಮುಖಂಡರೊಂದಿಗೆ ಇವತ್ತಿನ ದಿವಸ ನಾವು ಸಸಿಗಳನ್ನ ನೆಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಆ ಸಸಿಗೆ ಒಬ್ಬ ವಿದ್ಯಾರ್ಥಿಯ ಹೆಸರನ್ನ ಕೊಟ್ಟು ಅವರಿಗೆ ಆ ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದು. ಯಾಕಂದ್ರೆ ನಾವು ಇವತ್ತು ನೆಟ್ಟಿರ್ತಕ್ಕಂಥ ಸಸಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಫಲವನ್ನು ಕೊಡ್ತದೆ. ಹಾಗಾಗಿ ಎಂಟನೇ ತರಗತಿ ಅಂತ ಹೇಳಿದ್ರೆ ಅವ್ರ ಹತ್ತನೇ ತರಗತಿಗೆ ಹೋಗೋಷ್ಟ್ರೊಳಗಡೆ ಅದು ಫಲವನ್ನು ಕೊಡ್ತಕ್ಕಂಥ ಎಲ್ಲ ಸೂಚನೆ ಇರೋದ್ರಿಂದ ಆ ವಿದ್ಯಾರ್ಥಿಗೆ ಆ ಸಸಿಗೆ ಹೆಸರಿಟ್ಟು, ಆ ವಿದ್ಯಾರ್ಥಿಯ ಹೆಸರನ್ನ ಸಸಿಗಿಟ್ಟು ಅವರಿಗೆ ಜವಾಬ್ದಾರಿಯನ್ನ ಕೊಡ್ತಕ್ಕಂಥದ್ದು. ದಿನ ಬಂದು ಅವರು ನೀರು ಹಾಕ್ತಕ್ಕಂಥ ಜವಾಬ್ದಾರಿಯನ್ನ ಅವರು ತೆಗೆದುಕೊಳ್ಳೋದ್ರಿಂದ ನಮಗೆ ಇಲ್ಲಿ ವಾತಾವರಣನೂ ಅದೇ ರೀತಿಯಾಗಿ ಚೆನ್ನಾಗಿದೆ. ವಿಶಾಲವಾದ ಬಯಲಿರೋದ್ರಿಂದ ನಾವು ಇವತ್ತಿನ ದಿವಸ ಸಸಿ ನೆಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಅದಕ್ಕೆ ಸಹಕರಿಸ್ತಕ್ಕ ಸಹಕರಿಸಿರ್ತಕ್ಕಂತಹ ಎಲ್ಲ ನಮ್ಮ ವಾಸವಿ ವಿದ್ಯಾಸಂಸ್ಥೆಯ ಪ್ರಾಧ್ಯಾಪಕರಿಗೂ ಹಾಗೂ ಮುಖಂಡರಿಗೂ ನಾವು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೀವಿ.